ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ. ಸಾರ ಸಜ್ಜನರ ಸಂಘವೇ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ. ಸಂಘವೆರಡುಂಟು, ಒಂದು ಬಿಡು ಒಂದು ಹಿಡಿ, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣನ. ಈ ವಚನದ ಅರ್ಥ ನೋಡಿದಾಗ ಬಸವಣ್ಣನವರು ಏನು ಹೇಳ್ತಾರಪ್ಪ ಅಂತಂದರೆ, ಸಾರ ಸಜ್ಜನರ ಸಂಘ ಅಂದರೆ ಒಳ್ಳೆಯವರ ಸಂಘ ಚೆನ್ನಾಗಿರುತ್ತೆ. ಒಳ್ಳೆಯವರು ಅಂದರೆ ಯಾರು? ಸರ್ವ ರೀತಿಯಲ್ಲೂ ಸಮಾಜಕ್ಕೆ ದಾರಿ ತೋರಿಸುವಂತಹ ವ್ಯಕ್ತಿಗಳು ಸಜ್ಜನರಂತ ಕರೀಬಹುದು. ಅಂದರೆ ಮೇಲು ಕೀಳು ಜಾತಿ ಭೇದ ಭಾವ ಮಾಡಲಾರದಂಥವರು ಸಜ್ಜನರ, ಒಳ್ಳೆಯವರು. ಅಂಥವರ ಸಂಘ ಮಾಡುವುದು ಒಳ್ಳೆಯ ಲೇಸು ಅಂತ ಹೇಳ್ತಾ ಇದ್ದಾರೆ. ಇನ್ನು ದೂರ ದುರ್ಜನರ ಸಂಘವದು ಭಂಗವಯ್ಯ. ಈ ದುರ್ಜನರು ಅಂದರೆ ಏನಪ್ಪ ಅಂದರೆ ಸಮಾಜ ಘಾತಕ ಮಾಡುವಂಥವರು, ಮೇಲೆ ಕೀಳು ಮಾಡುವಂಥವ್ರು, ಜಾತಿ ನಿಂದನೆ ಮಾಡುವಂಥವ್ರಿಗೆ ಬಸವಣ್ಣನವರು ದುರ್ಜನರು ಅಂತ ಕೇಳ್ತಾರೆ. ಅವರ ಸಂಘ ಮಾಡಿದರೆ ನಮ್ಮ ಜೀವನವೇ ಭಂಗವಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸಂಘವೆರಡುಂಟು. ಇವರ ಬಸವಣ್ಣನ ಪ್ರಕಾರ ಒಂದು ಒಳ್ಳೆಯ ಸಂಘ, ಇನ್ನೊಂದು ಕೆಟ್ಟ ಸಂಘ. ಈ ಸಂಘಗಳಲ್ಲಿ ಎರಡು ಉಂಟು, ಒಂದು ಹಿಡಿ ಒಂದು ಬಿಡು. ಅಂದರೆ ಸಜ್ಜನರ ಸಂಘ ಮಾಡಿದರೆ ನಮ್ಮ ಜೀವನವು ಪಾವನ ಆಗಿಬಿಡುತ್ತೆ, ನಾವು ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಬರಬಹುದು, ನಮ್ಮ ಮನಸ್ಸಿಗೂ ಕೂಡ ನೆಮ್ಮದಿಯನ್ನು ಇರುತ್ತೆ ಅನ್ನುವಂಥದ್ದು ಬಸವಣ್ಣನವರ ಪ್ರಕಾರ. ಅದೇ ದುರ್ಜನ ಸಂಘ ಮಾಡಿದಾಗ ಯಾವಾಗಲೂ ಜಗಳ ಆಡುವುದು, ಬೇರೆಯವರ ನಿಂದನೆ ಮಾಡುವುದು, ಬೇರೆಯವರಿಗೆ ಪಾಪವನ್ನು ಬಯಸುವುದು, ಇಂತಹ ಅವರ ಸಂಘ ಮಾಡಿದಾಗ ಏನಾಗುತ್ತೆ? ಜೀವನ ಒಂದು ನಾಶ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅನ್ನೋದು ಬಸವಣ್ಣನವರು ಹೇಳ್ತಾರೆ. ಒಟ್ಟಿನಲ್ಲಿ ಬಸವಣ್ಣನವರ ಪ್ರಕಾರ ಏನಪ್ಪ ಅಂತಂದರೆ, ಸಜ್ಜನರ ಸಂಘ ಮಾಡಿದಾಗ ನಮ್ಮ ದಾರಿ ಯಾವಾಗಲೂ ಸರಳವಾಗಿರುತ್ತೆ. ದುರ್ಜನರ ಸಂಘ ಮಾಡಿದಾಗ ನಮ್ಮ ದಾರಿ ಯಾವಾಗಲೂ ಕಠಿಣವಾಗಿರುತ್ತೆ. ಅಂದರೆ ಇಲ್ಲಿ ಕೂಡಲ ಸಂಗಮವನ್ನು ನೆನೆಸಿಕೊಂಡು ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ನಾವು ಯಾವುದಾದರೂ ಒಂದು ಬಿಡಬೇಕು. ಅದು ಯಾವುದು ಬಿಡಬೇಕು ಅಂದರೆ ಕೆಟ್ಟದನ್ನು ಬಿಡಬೇಕು, ಒಳ್ಳೆಯದನ್ನು ಹಿಡಿದು ನಾವು ಸಜ್ಜನರ ಸಂಘವನ್ನು ಮಾಡಿಕೊಂಡು ದುರ್ಜನರನ್ನು ಸಜ್ಜನ ದಾರಿಗೆ ತರುವುದು ನಮ್ಮ ಕರ್ತವ್ಯ. ನಾವು ಅದನ್ನು ಮಾಡಲೇಬೇಕು ಅನ್ನುವಂಥದ್ದು ಇಲ್ಲಿ ಬಸವಣ್ಣನವರ ಒಂದು ಅಭಿಪ್ರಾಯವಾಗಿರುತ್ತೆ. ಈ ಸಮಾಜದಲ್ಲಿ ಎಲ್ಲರೂ ಕೆಟ್ಟವರಲ್ಲ, ಅವರ ಪರಿಸ್ಥಿತಿಗೆ ತಕ್ಕಂಗೆ ಕೆಟ್ಟವರಾಗ್ತಾರೆ. ಆ ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಂಡು ಅವರನ್ನು ಈ ಸಜ್ಜನರ ದಾರಿಗೆ ತರುವಂತಹ ಪ್ರಯತ್ನ ಮಾಡಿದಾಗ ನಮ್ಮ ಜೀವನ ಸಾರ್ಥಕತೆ ಆಗುವುದರಲ್ಲಿ ಯಾವುದೇ.